ಅವರು ಅವಿರತವಾಗಿ ಪಡೆದಂಥ ಒಂದು ಕಾರ್ಯಕ್ರಮಗಳು, ಉದಾಹರಣೆಗೆ ಅವರು ಬಿ ಇ ಪದವೀಧರರಾಗಿದ್ದರೂ ಸಹ ಈ ಒಂದು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೋಬೇಕು ಅಂತೇಳಿ ಮೊದಲು ಮೊದಲು ಅವರು ಕ್ರೀಡೆಗಳಲ್ಲಿ ಅವರು ಗುರುತಿಸ್ಕೊಳ್ತಾರೆ. ಅದಾದ ನಂತರ ಒಂದು ಮಂಜುಶ್ರೀ ಅಂತ ಒಂದು ಫೌಂಡೇಶನ್ ಸ್ಥಾಪನೆ ಮಾಡಿ ಆ ಕುಕ್ಕುಟೋದ್ಯಮದಲ್ಲಿ ಅವರು ಪ್ರಾರಂಭ ಮಾಡಿ ಇವತ್ತು ಹಲವಾರು ಕಬಡ್ಡಿ, ಕ್ರಿಕೆಟು, ಖೋಖೋ, ಕಬಡ್ಡಿ ಹಲವಾರು ಕ್ರಿಕೆಟ್ ಆಟಗಳನ್ನು ಆಡಿ ಮತ್ತು ಕುಸ್ತಿ, ಮಡ್ಡಿ ಕುಸ್ತಿ ಅದನ್ನು ಫೇಮಸ್ ಮಾಡಿ ರಾಜ್ಯ ಮಟ್ಟದಲ್ಲೂ ಸಹ ಭಾಗವಹಿಸಿರ್ತಾರೆ. ಅದಾದ ನಂತರ ಕಲೆಗೆ ಸಂಬಂಧಪಟ್ಟಂತೆ ಅವರು ಹಲವಾರು ಪಾತ್ರಗಳನ್ನು ಮಾಡ್ ಪ್ರಪ್ರಥಮವಾಗಿ ಅಭಿಮನ್ಯು ಪಾತ್ರವನ್ನು ನೆರವೇರಿಸ್ತಾರೆ. ತದನಂತರ ಕರ್ಣ, ಮತ್ತು ಒಂದು ಬಾರಿ ದುರ್ಯೋಧನ, ಹಲವಾರು ಪಾತ್ರ ನಡೆಸಿ ಕೊನೆಯದಾಗಿ ಈಶ್ವರನ ಪಾತ್ರದಲ್ಲಿ ಇಡೀ ರಾಜ್ಯದಲ್ಲೇ ಮೆಚ್ಚುವಂತಹ ಒಂದು ಪಾತ್ರವನ್ನು ಮಾಡ್ತಾ ಇದ್ದಾರೆ. ಅವರು ಈಶ್ವರನ ಪಾತ್ರಧಾರಿಯಾಗಿ ಬಂದರೆ ಆ ಸೀನಲ್ಲಿ ಒಂದು ಬುಗಿಲ್ ಅನ್ನುವ ಒಂದು ಸಂದರ್ಭ ಬರುತ್ತೆ. ಆ ಮಾಡುವಂತಹ ಸಂದರ್ಭದಲ್ಲಿ ಮೈ ಮೈ ನೇರುವಂತಹ ಸಂದರ್ಭ ಇರ್ತದೆ. ಜೊತೆಗೆ ಪ್ರೇಕ್ಷಕರ ಕಣ್ಣಲ್ಲಿ ನೀರನ್ನ ತರಿಸುವಂತ ಒಂದು ಸನ್ನಿವೇಶ, ತಂದೆ ಏನು ಪಾರ್ವತಿ ದಕ್ಷಿಣ ಮನೆಗೆ ಹೋಗ್ಬೇಡ ಅಂದ್ರೂ ಸಹ ಹಠ ಮಾಡಿ ಹೋಗುವಂಥ ಸೀನಲ್ಲಿ ಇವರು ಅವರಿಬ್ಬರ ಸಂಭಾಷಣೆ ಇಡೀ ಜನಗಳ ಮತ್ತು ಪ್ರೇಕ್ಷಕರ ಕಣ್ಣೀರನ್ನ ತಟ್ಟುತ್ತದೆ ಮತ್ತು ಅಷ್ಟೇ ಸಂತೋಷವನ್ನು ಉಂಟು ಮಾಡ್ತದೆ. ಅಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಅರವತ್ತು ವರ್ಷಗಳ ತುಂಬಿರುವಂಥ ಸಂದರ್ಭದಲ್ಲಿ ಅವರು ಹಲವಾರು ಬಾರಿ, ಇಪ್ಪತ್ತಕ್ಕೂ ಹೆಚ್ಚು ಬಾರಿ ರಕ್ತದಾನ ಶಿಬಿರ ಮಾಡಿದ್ದಾರೆ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಆಶಯದಂತೆ ನೇತ್ರದಾನ ಮಾಡುವುದರಲ್ಲಿ ಬಹಳ ಪ್ರಮುಖವಾಗಿ ನೇತ್ರದಾನ, ಯಾರೋ ಮರಣವಾಗಿದ್ದಾಗ ಅಂತಹ ಸ್ಥಳದಲ್ಲಿ ಅವರು ಕರ್ಕೊಂಡೋಗಿ ಆ ನೇತ್ರವನ್ನು ಕಳಿಸಿ ಆ ರಾಜ್ಕುಮಾರ್ ಅವರ ಏನು ಆಸೆ ಇದೆ ಅದನ್ನು ನೆರವೇರಿಸ್ತಾರೆ, ಸಕ್ರಿಯವಾಗಿ ಮಾಡ್ತಾರೆ. ರಾಜ್ಕುಮಾರ್ ಕಲಾ ಬಳಗವನ್ನು ಕಟ್ಕೊಂಡು ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಅವರ ಅಧ್ಯಕ್ಷರಾಗಿ, ನಮ್ಮ ವೆಂಕಟೇಶಣ್ಣ ಕಾರ್ಯದರ್ಶಿಯಾಗಿ, ರವೀಶ್ರವರು ಎಲ್ಲ ಪದಾಧಿಕಾರಿಗಳನ್ನು ನಿಮಗೆ ಆಹ್ವಾನ ಕೊಟ್ಟಿದ್ದೀವಿ. ಎಲ್ಲರೂ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಂಡಿರ್ತಾರೆ. ಈಗ ಅವರಿಗೆ ಅರವತ್ತು ವರ್ಷ ತುಂಬುವುದರಿಂದ ನಾವು ಷಷ್ಠಿ ಅಂತ ಹೇಳಿ ಅಂದರೆ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ನಾವು ಏನೋ ಡಾಕ್ಟರ್ ರಾಜ್ ಕಲಾಮಂದಿರ ಅಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೋ, ಈ ಹವಾಮಾನ ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ಅಲ್ಲಿ ಇಂಡೋರ್ಗೆ ಹೋಗಿದ್ದೀವಿ. ಇಂಡೋರಲ್ಲೂ ಸಹ ಪ್ರಪ್ರಥಮವಾಗಿ ಚನ್ನಪಟ್ಟಣದಲ್ಲೇ ಎಲ್ ಇ ಡಿ ಸ್ಕ್ರೀನ್ ಇಪ್ಪತ್ನಾಲ್ಕು ಅಡಿ ಉದ್ದ ಮತ್ತು ಹದಿಮೂರು ಅಡಿ ಎತ್ತರದ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕಿ ಆ ಪ್ರಪ್ರಥಮವಾಗಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ವಿ. ಬಹಳ ಅದ್ಭುತ ಆಗಿರ್ತದೆ ಆ ಮಂಜಣ್ಣನವರ ಕಾರ್ಯಕ್ರಮ. ಮತ್ತೆ ಆ ಷಷ್ಠಿ ಸಂಭ್ರಮದಲ್ಲಿ ಬೊಂಬೆನಾಡು ಕಲಾರತ್ನ ಪ್ರಶಸ್ತಿ ನೀಡಿ ಮತ್ತೆ ನಮ್ಮ ಖಜಾನ್ ಕಾರ್ಯದರ್ಶಿಯಾದಂತಹ ದಯಾನಂದರು ಬೆಳ್ಳಿ ಕಡಗವನ್ನು ನೀಡುವುದರ ಮುಖಾಂತರ ಅವರಿಗೆ ಸನ್ಮಾನಿಸ್ತಾ ಇದ್ದೀವಿ. ಅವರಿಗೆ ಭಗವಂತ ಆಯುರ ಆರೋಗ್ಯ ಆಯುಷವನ್ನು ಕೊಟ್ಟು ಕಾಪಾಡಲಿ, ಇದೇ ರೀತಿ ಸಮಾಜ ಸೇವೆಯನ್ನು ಮಾಡಲಿ ಅಂತೇಳಿ ಈ ಟ್ರಸ್ಟ್ನ ಅಧ್ಯಕ್ಷನಾಗಿ ಮತ್ತು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಈ ಒಂದು ವಿಷಯವನ್ನು ತಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್.